ಅವರ ಅಣ್ಣ ಅವರು ಕೊಟ್ಟಿರ್ತಕ್ಕಂಥ ಗಿಫ್ಟನ್ನು ಸೊ ಅದು ಡಿಲಿ ನೋಟಿಫಿಕೇಷನ್ ಆಗಿರೋದು ಹಿಂದೆ ದೇವರಾಜ್ ಯಾರು ಓನರ್ ಇದ್ದ ಅವನಿಗೆ ಡಿಲಿಮಿಟೇ ಡಿ ನೋಟಿಫಿಕೇಷನ್ ಆಗಿದೆ. ಅದಾದಮೇಲೆ ಕನ್ವರ್ಷನ್ ಮಾಡಿಸ್ಕೊಂಡಿದ್ದಾರೆ. ಅದಾದ ಮೇಲೆ ಅವರ ಅಣ್ಣನಿಗೆ ಮಲ್ಲಿಕಾರ್ಜುನಿಗೆ ಖರೀದಿ ಮಾಡ್ಕೊಂಡಿದ್ದಾರೆ. ಅದಾದ ಮೇಲೆ ಅವ್ರು ಗಿಫ್ಟ್ ಕಟ್ಟಿದ್ದಾರೆ. ಗಿಫ್ಟ್ ಡೀಡ್ ಆದಮೇಲೆ ಕಾನೂನುಬದ್ಧವಾಗಿ ಸೊ ಏನು ಪರ್ಯಾಯವಾಗಿ ಅನಧಿಕೃತವಾಗಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಮೂಡಾದವರು ಕೊಡಿ ಅಂದಿದ್ದಾರೆ. ಮೂಡ ರೆಜುಲೇಷನಲ್ಲಿ ನಮ್ಮದು ತಪ್ಪಾಗಿದೆ, ನಿಮಗೆ ನೋಟಿಸ್ ಕೊಡ್ದಲೇ ಕಾನೂನು ಅನುಸರಿಸ್ದಲೇ ನಾವು ನಿಮ್ಮನ್ನು ಜಾಗವನ್ನು ಇದನ್ನು ಸೈಟಾಗಿ ಮಾರ್ಪಾಡು ಮಾಡಿದ್ದೀವಿ, ಅದರಿಂದ ನಾವು ನಿಮಗೆ ಕಾನೂನುಬದ್ಧವಾಗಿ ಏನು ಕೊಡಲಿಕ್ಕೆ ಸ ಕೊಡ್ತೀವಿ ಅಂತ. ಸೊ ಫಿಫ್ಟಿ ಫಿಫ್ಟಿ ಪಾತಲ್ಲಿ ಹಿಂದೆ ಸುಪ್ರೀಂ ಕೋರ್ಟಲ್ಲಿ ಸುಧಾ ಅನ್ನೋ ಒಬ್ಬರಿಗೆ ಹಿಂಗೆ ಇದೇ ಮೂಡಾದಲ್ಲಿ ಸೊ ನೂರಕ್ಕೆ ನೂರು ಕೊಡಬೇಕು ಅಂತ ಎಕರೆ ಎರಡು ಕಾಲು ಎಕರೆಗೆ ಎರಡು ಕಾಲು ಎಕರೆನೂ ಕೊಡಿಸಿದ್ದಾರೆ. ಇವರು ಕೊಟ್ಟಿರ್ತಕ್ಕಂಥದ್ದು ಫಾರ್ಟಿ ಏಯ್ಟ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಫಿಫ್ಟಿನೂ ಇಲ್ಲ. ಆಮೇಲೆ ಫಿಫ್ಟಿ ಬೇರೆ ನಾರ್ಮಲ್ ಇರೋರಿಗೆ ಒಂದು ನೂರೈವತ್ತು ಜನಕ್ಕೆ ಕೊಟ್ಟಿದ್ದಾರೆ. ಇದೆಲ್ಲ ಕೊಟ್ಟಿರೋದು ಬಿ ಜೆ ಪಿ ಸರ್ಕಾರದಲ್ಲಿ. ಸೊ ಒಂದು ನಿಮಿಷ ಕೇಳು, ಇದೆಲ್ಲ ಕೊಟ್ಟಿರೋದು ಬಿ ಜೆ ಪಿ ಸರ್ಕಾರದಲ್ಲಿ ಬ್ರದರ್. ಸೊ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ, ರಾಜೀವ್ ಅಂತ ಮೂಡ ಅಧ್ಯಕ್ಷ ಆಗಿದ್ದಾಗ ಅವ್ರ ಮೇಲೆ ಕ್ರಮ ತಗೋಬೇಕು. ಇದು ಒಂದು ಕಡೆ. ಎರಡನೇದು, ನಿರಾಣಿಗೆ ಇದೇ ಥರ ಅಬ್ರಾಮ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಅದ್ರ ಬಗ್ಗೆ ಅವರು ಪ್ರಾಸಿಕ್ಯೂಷನ್ ಕೊಡಲಿಲ್ಲ. ಸೊ ಶಶಿಕಲಾ ಜೊಲ್ಲೆಗೆ ಇದೇ ಗವರ್ನರ್ ಮುಂದೆ ಅರ್ಜಿ ಇದೆ, ಅವರಿಗೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿಲ್ಲ. ಸೊ ನಿರಾಣಿಯವ್ರಿಗೆ, ಜನಾರ್ದನ್ ರೆಡ್ಡಿ ಅವರಿಗೆ ಮೂರು ಜನಕ್ಕೆ ಪೆಂಡಿಂಗ್ ಇಟ್ಕೊಂಡು ನಿನ್ನೆ ಬಂದದ್ದು ಇವತ್ತನ್ನೇ ಕೊಡ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಇದು ರಾಜಕೀಯ ಪ್ರೇರಿತ. ಇದನ್ನು ನಾವು, ನಮ್ಮದು ಒಂದು ರಾಷ್ಟ್ರೀಯ ಪಕ್ಷ ಇದೆ, ನೂರ ಮೂವತ್ತಾರು ಜನ ಜನ ಗೆಲ್ಲಿಸಿ ಕೊ ಸರ್ಕಾರ ರಚನೆ ಆಗಿರ್ತಕ್ಕಂಥದ್ದು. ನಾವೇನು ಇಂಡೈರೆಕ್ಟಾಗಿ ಹಿಂದೆ ಬಾಗಿಲಿಂದ ಬಂದಿಲ್ಲ. ಸಿದ್ದರಾಮಯ್ಯನವ್ರ ಪ್ರಾಮಾಣಿಕತೆ ಬಗ್ಗೆ ಈ ರಾಜ್ಯಕ್ಕೆ, ಈ ನಾಡಿನ ಜನರಿಗೆ ಗೊತ್ತಿದೆ.